ಎಎನ್ಎಂ ನ್ಯೂಸ್ಗೆ ಸ್ವಾಗತ. ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರು ಚಾಲನೆ. ಎಲ್ಲ ಕಾಮಗಾರಿಗಳನ್ನು ಗುಣಮಟ್ಟದಿಂದ ನಿರ್ವಹಿಸಬೇಕು, ಯಾವುದೇ ಲೋಪದೋಷ ಕಾಣದಂತೆ ನಿರ್ವಹಿಸುವಂತೆ ಶಾಸಕ ಹಾಗೂ ವಿಧಾನಸಭೆಯ ಉಪಸಭಾಧ್ಯಕ್ಷ ಎಂ. ಕೃಷ್ಣಾರೆಡ್ಡಿ ಗುತ್ತಿಗೆದಾರರಿಗೆ ಸೂಚಿಸಿದರು. ಅವರು ತಾಲೂಕಿನ ಹೊಸಕೋಟೆ ಗೋನಪಲ್ಲಿ ರಾಜ್ಯ ಹೆದ್ದಾರಿಯಿಂದ ಚಿನ್ನಸಂದ್ರ ಗ್ರಾಮದ ಎಸ್ಸಿ ಕಾಲೋನಿಯಲ್ಲಿ 12.73 ಲಕ್ಷ ರುಗಳ ವೆಚ್ಚದ ಚರಂಡಿ ಮತ್ತು ಸಂಪರ್ಕ ರಸ್ತೆಯ ಕಾಮಗಾರಿ ಮತ್ತು ಎಸ್ಟಿ ಕಾಲೋನಿಯಲ್ಲಿ 6.61 ಲಕ್ಷ ರುಗಳ ಸಂಪರ್ಕದ ರಸ್ತೆ ಕಾಮಗಾರಿ, ಮುರುಗಮಲ್ಲ ಯನಮಲಪಾಡಿ ರಸ್ತೆಯ 14 ಲಕ್ಷ ರುಗಳ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮತ್ತು ಕರ್ನಾಟಕ ಶಾಸಕರ ಪ್ರದೇಶಾಭಿವೃದ್ಧಿ ಯೋಜನೆಯಡಿಯಲ್ಲಿ ಸುಮಾರು 40 ಲಕ್ಷ ರುಗಳ ವೆಚ್ಚದಲ್ಲಿ ಯಗಕೋಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕಾಂಪೌಂಡ್ ನಿರ್ಮಾಣದ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಎಲ್ಲ ಕಾಮಗಾರಿಗಳನ್ನು ದಿಢೀರನೆ ಪ್ರಾರಂಭ ಮಾಡಬೇಕೆಂದು ಗುತ್ತಿಗೆದಾರರಿಗೆ ಸೂಚಿಸಿದ ಶಾಸಕರು, ಡಾಂಬರು ಕಾಮಗಾರಿ ಗುಣಮಟ್ಟ ಕಾಪಾಡದೇ ಇದ್ದ ಪಕ್ಷದಲ್ಲಿ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಸಿದರು. ವಿವಿಧ ಕಾರ್ಯಕ್ರಮಗಳ ಶಂಕುಸ್ಥಾಪನಾ ಕಾರ್ಯಕ್ರಮದಲ್ಲಿ ಚಿನ್ನಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೌಸರ್ ಶರೀಫ್, ಮುಖಂಡರಾದ ಸುಲ್ತಾನ್ ಶರೀಫ್, ಆಂಜಪ್ಪ, ಬಾಬು, ನಾರಾಯಣಸ್ವಾಮಿ, ಗೋಪಾಲಕೃಷ್ಣಪ್ಪ, ಸಾದತುಲ್ಲಾ ಬೇಗ್, ನವಾಬ್ ಫಯಾಜ್, ಕುದ್ದೂಸ್ ಬೇಗ್, ದಿನ್ನಮಿಂದಪಲ್ಲಿ ಬೈರೆಡ್ಡಿ, ಮಂಜುನಾಥು, ಕೃಷ್ಣಪ್ಪ ಸೇರಿದಂತೆ ಹಲವಾರು ಮಂದಿ ಹಾಜರಿದ್ದರು. ಎಎನ್ಎಂ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ರಸ್ತೆ ಕೆಶಿಪ್ ರಸ್ತೆ ಇದೆಯಲ್ಲ, ಆ ರಸ್ತೆಯಿಂದ ಒಳಗಡೆ ಹೋಗಿ ಮತ್ತೆ ಮೇಲೆ ಬಂದು ಮತ್ತೆ ಕೆಶಿಪ್ ರಸ್ತೆಗೆ ಬರುವಂಥದ್ದು. ಒಟ್ಟು 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ SCP ಮತ್ತು TSPಯಲ್ಲಿ ಅದನ್ನು ಎರಡರಲ್ಲಿಯೂ ಕೂಡ ಜೋಡಿಸ್ಕೊಂಡು ಮಾಡಿದ್ದೀವಿ ಒಂದು. ಮತ್ತು ಎರಡನೇದು ದಿನ್ಮಿಂದಹಳ್ಳಿ ಹತ್ರ 18.5 ಲಕ್ಷದಲ್ಲಿ ವಿಶೇಷ ಅಭಿವೃದ್ಧಿ PWDಯಿಂದ ವಿಶೇಷ ಅಭಿವೃದ್ಧಿ ಕಾಮಗಾರಿ 18.5 ಲಕ್ಷಕ್ಕೆ ಅದನ್ನು ಕೂಡ ಶಂಕುಸ್ಥಾಪನೆ ಮಾಡಿದ್ದೇವೆ. ಮತ್ತು ಇಲ್ಲಿ ಕರ್ನಾಟಕ ಪ್ರದೇಶದ ಶಾಸಕರ ಅಭಿವೃದ್ಧಿಯಿಂದ 40 ಲಕ್ಷ ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕಾಂಪೌಂಡ್ ನಿರ್ಮಾಣ ಮಾಡುವಂಥದ್ದಕ್ಕೆ ಬಹುಶಃ ಇದೊಂದು 3-4 ತಿಂಗಳು ಆಗ್ಬೋದು. ಇನ್ನು ಎರಡೂ ಕಾಮಗಾರಿಗಳು 15-20 ದಿವಸದಲ್ಲಿ ಮುಗಿಸ್ಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಮತ್ತು ಟಾರ್ ಕಾಮಗಾರಿಯನ್ನು ಟೆಂಪ್ರೇಚರ್ ಇರ್ಬೋದು ಮತ್ತು ಥಿಕ್ನೆಸ್ ಇರ್ಬೋದು, ಎಲ್ಲ ಗುಣಮಟ್ಟದಿಂದ ಕೂಡಿರುವಂಥದ್ದಕ್ಕೆ ಗುತ್ತಿಗೆದಾರರು ಕೂಡ ಸೂಚನೆಯನ್ನು ಕೊಟ್ಟಿದ್ದೇವೆ. ಇಲ್ಲ ಅಂದರೆ ನಾವು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ನು ಮತ್ತು ಬೇರೆ ರೀತಿಯಾದಂಥ ತೊಂದರೆಗಳಾಗುತ್ತೆ. ಆ ತೊಂದರೆಗಳಿಗೆ ಅವಕಾಶ ಕೊಡದಿರ ಕ್ವಾಲಿಟಿ ಕಾಪಾಡುವಂಥದ್ದಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಆ ಎರಡು ಕಾಮಗಾರಿಗಳು 15-20 ದಿವಸದಲ್ಲಿ ಮುಗಿಯುವಂಥದ್ದಕ್ಕೆ ಮತ್ತು ಈ ಕಾಮಗಾರಿ ಕಾಂಪೌಂಡ್ ನಿರ್ಮಾಣ 3-4 ತಿಂಗಳಲ್ಲಿ ಮಾಡುವಂಥದ್ದಕ್ಕೆ ಕೂಡ ಸೂಚನೆಯನ್ನು ಕೊಟ್ಟಿದ್ದೇವೆ.